ನಮ್ದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಅಪ್ಪಟ kannada cinema. ನಮ್ಮ ಜಾಗಕ್ಕೆ ಬರೋಕೆ ಅವರು ಹೆದರ್ಬೇಕು, ನಾವ್ಯಾಕೆ ಹೆದರಲಿ? ದಚ್ಚು ಸಖತ್ ಪಂಚ್.
ಸೊ ನೋಡ್ರಿ, ಆಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತಂದ್ರೆ ನಮ್ಮ ಸಿನಿಮಾ, ನಮ್ಮ ಜಾಗ ಇದು, ಯಾರಿಗೂ ಎದುರ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ? ನಮ್ಮ ಮನೆಗೆ ಯಾರು ಬರಕ್ಕೋ ಇನ್ನೊಬ್ರಿಗೆ ಅವ್ರಿಗೆ ಹೆದರಿಕೆ ಇರ್ಬೇಕೆ ಹೊರತು ನಮ್ಗೆ ಯಾಕೆ ಹೆದರಿಕೆ?
ಸಲಾರ್ ಹಾಗೂ ಡಂಕಿ ಎದುರು ಗೆದ್ದು ಗಹಗಹಿಸುತ್ತಾ ಕಾಟೇರ ಚಿತ್ರ. ಡಿಸೆಂಬರ್ ಇಪ್ಪತ್ತೊಂಬತ್ತು ಅಖಂಡ ಗಜಪಡೆಗೆ ಡಿ ಡೇ. ಹೊಸ ವರ್ಷವನ್ನ ಅದ್ಧೂರಿಯಾಗಿ ಸ್ವಾಗತಿಸುವ ಬೊಂಬಾಟ್ ಚಾನ್ಸ್ ಡಿಬಾಸ್ ಡೈಹಾರ್ಡ್ ಫ್ಯಾನ್ಸ್ಗೆ ಸಿಕ್ಕಿದೆ. ಯಾಕೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕಾಟೇರ ದರ್ಶನವಾಗ್ತಿದೆ. ಅರ್ಥಾತ್ ಸ್ಯಾಂಡಲ್ವುಡ್ ಬೆಳ್ಳಿ ಬಾನಂಗಳದಲ್ಲಿ ವರ್ಷಾಂತ್ಯಕ್ಕೆ ಚಾಲೆಂಜಿಂಗ್ ಸ್ಟಾರ್ ಪರಭಾಷಾ ಸಿನಿಮಾಗಳಿಗೆ ಚಾಲೆಂಜ್ ಹಾಕಿ ಮೆರವಣಿಗೆ ಹೊರಡಲಿದ್ದಾರೆ. ಪ್ಯಾನ್ ಇಂಡಿಯಾ ಅಬ್ಬರ ಆರ್ಭಟದ ನಡುವೆ ನಮ್ಮ ನೆಲದ ಅಪ್ಪಟ kannada cinema ಕಾಟೇರ ಆಗಮನವಾಗ್ತಿದೆ.
ಕನ್ನಡಿಗರು ಯಾವಾಗಲೂ ಕೈ ಹಿಡ್ದೇ ಹಿಡಿತಾರೆ. ಆಮೇಲೆ ನಾವು ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಲ್ಲ ಸುಮ್ಮನೆ, ಅಪ್ಪಟ kannada cinema, ಕರ್ನಾಟಕದ ಜನತೆಗೋಸ್ಕರ ಮಾಡುವಂಥ ಸಿನಿಮಾ ಅಂತ ಹೇಳ್ತೀನಿ.
ಕಾಟೇರ ರಿಲೀಸ್ ಆಗೋದಕ್ಕೂ ಒಂದು ವಾರ ಮುಂಚೆ ಸಲಾರ್ ಮತ್ತು ಡಂಕಿ ರಿಲೀಸ್ ಆಗ್ತಾ ಇವೆ. ಎರಡೂ ಪ್ಯಾನ್ ಇಂಡಿಯಾ ಸಿನಿಮಾಗಳೇ. ಸಲಾರ್ಗೆ ಪ್ರಭಾಸ್ ಹೀರೋ, ಪ್ರಶಾಂತ್ ನೀಲ್ ಡೈರೆಕ್ಟರ್, ಹೊಂಬಾಳೆ ಬ್ಯಾನರ್ನ ಸಿನಿಮಾ. ಡಂಕಿಗೆ ಶಾರುಖ್ ಖಾನ್ ಹೀರೋ, ರಾಜ್ಕುಮಾರ್ ಹಿರಾನಿ ಡೈರೆಕ್ಟರ್. ಈ ಎರಡೂ ಚಿತ್ರಗಳಿಗೆ ಸವಾಲು ಎಸೆಯೋದಕ್ಕೆ ಸಡನ್ ಆಗಿ ಅಖಾಡಕ್ಕಿಳಿದು ಭಕ್ತಗಣಕ್ಕೆ ಸ್ವೀಟ್ ಶಾಕ್ ಕೊಟ್ಟಿದ್ದು ಕಾಟೇರ ಬಳಗ. ಯಾರ್ ಬರ್ಲಿ, ಯಾರ್ ಎದುರು ನಿಲ್ಲಿ, ಅಖಾಡ ನಮ್ದೇ ಅಂತ ಡಿಬಾಸ್ ತೊಡೆ ತಟ್ಟಿದ್ದಾರೆ. ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಯಾಕೆ ಕಾಟೇರ ತೆರೆಗೆ ತರ್ತಿದ್ದೇವೆ ಎಂಬುದಕ್ಕೆ ದಚ್ಚು ಉತ್ತರ ಕೊಟ್ಟಿದ್ದಾರೆ. ನಮ್ಮ ಸಿನಿಮಾ, ನಮ್ಮ ಜಾಗವಿದು, ಯಾರಿಗೂ ಹೆದರ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ? ನಮ್ಮ ಮನೆಗೆ ಬರೋಕೆ ಅವರಿಗೆ ಹೆದರಿಕೆ ಇರಬೇಕು, ನಮ್ಗ್ಯಾಕೆ ಹೆದರಿಕೆ? ನಮ್ಮ ಕನ್ನಡ ಜನ ಇದ್ದಾರಾ ಇಲ್ಲ ಅಂತ ನಮ್ಗೆ ಡೌಟ್ ಬಂದು ಬಿಡಬೇಕು. kannada cinema ಚೆನ್ನಾಗಿದ್ದಾಗ ಯಾವಾಗ್ಲೂ ಕನ್ನಡಿಗರು ಕೈ ಹಿಡಿದೇ ಹಿಡಿಯುತ್ತಾರೆ ಅನ್ನೋದು ದರ್ಶನ್ ಆತ್ಮವಿಶ್ವಾಸ. ಚೌಕ, ರಾಬರ್ಟ್ನಂತಹ ಹಿಟ್ ಸಿನಿಮಾ ಕೊಟ್ಟಿರುವ ತರುಣ್ ಸುಧೀರ್ ಕಾಟೇರ ಮೂಲಕ ಹ್ಯಾಟ್ರಿಕ್ ಬಾರಿಸುವ ತವಕದಲ್ಲಿದ್ದಾರೆ.
ಬಡ ಸ್ಟಾರ್ ಕಾಸ್ಟ್, ಅದ್ದೂರಿ ಮೇಕಿಂಗ್ನ ಈ ಸಿನಿಮಾಗೆ ರಾಕ್ಲೈನ್ ಎಂಟರ್ಟೈನ್ಮೆಂಟ್ ಬ್ಯಾನರ್ನಡಿ ರಾಕಿಂಗ್ ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್ ಹಣ ಹಾಕಿದ್ದಾರೆ. ಎಪ್ಪತ್ತರ ದಶಕದ ಸತ್ಯಕತೆ ಹೇಳಲಿರುವ ಕಾಟೇರದ ಬಗ್ಗೆ ಕುತೂಹಲ ಹೆಚ್ಚಿಸಿದೆ. ಈ ಬಹುನಿರೀಕ್ಷಿತ ಸಿನಿಮಾ ಮೂಲಕ ಕನಸಿನ ರಾಣಿ ಮಾಲಾಶ್ರೀ ಹಾಗೂ ಕೋಟಿ ರಾಮು ಪುತ್ರಿ ಆರಾಧನಾ ರಾಮ್ ಚಂದನವನ ಪ್ರವೇಶ ಮಾಡ್ತಿದ್ದಾರೆ. ಪ್ರೇಮ ಗೀತೆಗಳ ಮೂಲಕ ಪ್ರೇಕ್ಷಕರಿಗೆ ಆಹ್ವಾನ ಕೊಟ್ಟು ಕಾಟೇರ ಕ್ರೇಜ್ ಹೆಚ್ಚಿಸಿದ್ದಾನೆ. ಕಾಟೇರದಲ್ಲಿ ದರ್ಶನ್ ಹಳ್ಳಿ ಹೈದನಾಗಿ ನಟಿಸಿದ್ದಾರೆ. ಲುಂಗಿ ಉಟ್ಟು ಖಡಕ್ ಲುಕ್ನಲ್ಲಿ ಬರ್ತಿದ್ದಾರೆ. ಉಳುವವನೇ ಭೂಮಿಯ ಒಡೆಯ ಎಂಬ ಕಾನ್ಸೆಪ್ಟ್ ಆಧರಿಸಿ ಬರ್ತಿರೋ ಕಾಟೇರ ಈಗಾಗಲೇ ಚಿತ್ರದ ಪೋಸ್ಟರ್, ಗ್ಲಿಮ್ಸ್ ಮೂಲಕ ಸಖತ್ ಗಮನ ಸೆಳೆದಿದೆ. ಜಗಪತಿ ಬಾಬು, ಕುಮಾರ್ ಗೋವಿಂದ್, ಶ್ರೀನಿವಾಸ್ ಮೂರ್ತಿ, ಬಿರಾದರ್, ಶ್ರುತಿ ಸೇರಿದಂತೆ ದೊಡ್ಡ ತಾರಾಗಣ ಚಿತ್ರದಲ್ಲಿದ್ದು, ವಿ ಹರಿಕೃಷ್ಣ ಮ್ಯೂಸಿಕ್, ಮಾಸ್ತಿ ಮಾತು, ಸುಧಾಕರ್ ರಾಜ್ ಛಾಯಾಗ್ರಹಣ, ತರುಣ್ ಸುಧೀರ್ ಹಾಗೂ ಜಡೇಶ್ ಹಂಪಿ ಕಥೆ, ಚಿತ್ರಕಥೆ ಕಾಟೇರ ಚಿತ್ರದ ಹೈಲೈಟ್.